ಧನ್ಯವಾದಗಳು.
371 ಕಲಬುರಗಿಯ ಶಾಖೆಯನ್ನು ಉದ್ಘಾಟಿಸಿ ಲೋಕಾರ್ಪಣೆ ಮಾಡಲು ಬಂದಿರತಕ್ಕಂತಹ ಸ್ವಾಗತಿಸುತ್ತೇನೆ. ಶಾಸಕ
ಕರ್ನಾಟಕ ಭಾಗದ ಭಾಗ್ಯದ ಬಾಗಿಲನ್ನ ತೆರೆದಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ
ಏಕೈಕ ಹೃದ್ರೋಗ ಸಂಸ್ಥೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಅಭಿಮಾನ ಇದೆ, ಅದು ನಮ್ಮ ಹೆಗ್ಗಳಿಕೆ.
ಜೋರಾದ ಚಪ್ಪಾಳೆಗಳು ಮೂಡಿ ಬರಬೇಕು ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ನಮ್ಮದೇ ಕಲಬುರಗಿ ರಾಜ್ಯಸಭೆ ಸಂಸದರು, ಮಾನ್ಯ ರಾಜ್ಯಸಭೆಯ ವಿರೋಧ ಪಕ್ಷ
ಸುನೀಲ್ ಕಲ್ಯಾಪುರೆ ಅವರನ್ನು ಸ್ವಾಗತಿಸುತ್ತೇನೆ. ಹಾಗೂ ಮತ್ತೊಬ್ಬ ವಿಧಾನ ಪರಿಷತ್
ಆರ್ಟಿಕಲ್ 371J ಆಗಿದ್ರಿಂದ ಇವತ್ತು 10 ವರ್ಷ ಆಯಿತು ಆರ್ಟಿಕಲ್ 371J ನಾವು ಕಾರ್ಯರೂಪಕ್ಕೆ ತಂದು ನಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮೈಸೂರಲ್ಲಿ ಇವತ್ತು ಜಯದೇವ ಆಸ್ಪತ್ರೆ ಇದೆ, ಅದೇ ಮಾದರಿಯ ಆಸ್ಪತ್ರೆ ಕಲಬುರಗಿಯಲ್ಲಿ ಆಗಬೇಕು ಅಂತಕ್ಕಂಥ ತಮ್ಮೆಲ್ಲ ಸಹಕಾರ, ಅವರ ಆಶೀರ್ವಾದ, ಅವರ ಒಂದು ಸಂಕಲ್ಪ ಇವತ್ತು ಕಲಬುರಗಿಯಲ್ಲಿ ಇವತ್ತು ಜಯದೇವ ಆಸ್ಪತ್ರೆ.
आरोग्यं धनसम्पदः शुभं कुरु त्वं कल्याणम् आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु नमोऽस्तु ते, दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम्, आरोग्यं धनसम्पदः। शुभं कुरु त्वं कल्याणम्, आरोग्यं धनसम्पदः। शुभं कुरु त्वं कल्याणम्।
ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.